ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಚಿಟ್ಪಾಡಿ ಕಸ್ತೂರ್ಬಾ ನಗರದ ಶ್ರೀ ಭಗವತಿ ನಾಸಿಕ್ ಕಲಾ ತಂಡದ ಕಲಾವಿದರು ಮಗುವಿನ ವೈದ್ಯಕೀಯ ಚಿಕಿತ್ಸೆಯ ಸಹಾಯಾರ್ಥವಾಗಿ ವಿಶೇಷ ವೇಷದೊಂದಿಗೆ ಜನರನ್ನ ರಂಜಿಸಲಿದ್ದಾರೆ. ಈ ಕಾರ್ಯಕ್ರಮದ ಪೋಸ್ಟರ್ ಅನ್ನ ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಕಾಂಚನ್, ಕೃಷ್ಣಮೂರ್ತಿ ಆಚಾರ್ಯ, ಅನ್ನಯ್ಯ ಸೇರಿಗಾರ್, ಸಂಸ್ಥೆಯ ಗೌರವಾಧ್ಯಕ್ಷ ಶ್ರೀಧರ ದೇವಾಡಿಗ, ಶಶಿರಾಜ್ ಕುಂದರ್, ಚರಣ್ ಬಂಗೇರ, ಕಲಾ ತಂಡದ ಪ್ರಣಮ್, ಸುಧೀರ್, ಉಮೇಶ್ ಉಪಸ್ಥಿತರಿದ್ದರು. ವೇಷ ಧರಿಸಿ ಸಂಗ್ರಹಿಸಿದ್ದ ಮೊತ್ತವನ್ನ ರಕ್ತದ ಕಾಯಿಲೆಯಿಂದ ಬಳಲುತ್ತಿರುವ ಅನ್ವೇಷ್ ನಾಯ್ಕ್ ಎಂಬ ನಾಲ್ಕು ವರ್ಷದ ಮಗುವಿನ ಶಸ್ತ್ರಚಿಕಿತ್ಸೆಗೆ ನೀಡುವುದಾಗಿ ಸಂಘಟಕರು ತಿಳಿಸಿದ್ದಾರೆ.
ವೇಷ ಹಾಕಿ ಅದರಲ್ಲಿ ಸಂಗ್ರಹ ಮಾಡಿದ ಹಣವನ್ನು ಬಡ ರೋಗಿಗಳಿಗೆ ಕೊಡುವಂಥ ಕೆಲಸವನ್ನು, ಸಮಾಜಮುಖಿ ಕೆಲಸವನ್ನು, ಸಮಾಜದ ಮಹತ್ ಸಮಾಜದ ಒಳಿತಿಗಾಗಿ ಮಾಡುವಂಥ ಈ ಯುವಕರ ತಂಡಕ್ಕೆ ಸಾರ್ವಜನಿಕರು ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಹೇಳಿದ್ರೆ, ಈ ಒಂದು ಜನ್ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಒಂದು ವೇಷವನ್ನು ಧರಿಸಿ ಅದರ ಅದರ ಮೂಲಕ ಜನರನ್ನು ಸಂಪರ್ಕಿಸಿ ಅದರಿಂದ ಬಂದಿರುವಂತಹ ಮೊತ್ತವನ್ನು ಅನಾರೋಗ್ಯ ಪೀಡಿತ ಜನರಿಗೆ ಅದನ್ನು ಹಂಚಿ ಅವರ ಆರೋಗ್ಯ ಸುಧಾರಣೆ ಮತ್ತು ಅವರ ಜೀವ ಉಳಿಸುವಂತಹ ಒಂದು ಶ್ರೇಷ್ಠವಾದ ಕೆಲಸವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ ಈ ವರ್ಷ ಕೂಡ ಆ ಸಂದರ್ಭದಲ್ಲಿ ಒಂದು ಜನರ ಹತ್ರ ಒಂದು ಸಂಪರ್ಕ ಮಾಡಬೇಕಾದ್ರೆ ಏನಾದರೂ ಒಂದು ಕಾರ್ಯಕ್ರಮ ಹಾಕೊಳ್ಬೇಕಾಗ್ತದೆ. ಈ ದೃಷ್ಟಿಯಲ್ಲಿ ಅವರು ಒಂದು ವೇಷಭೂಷಣವನ್ನು ಹಾಕಿ ಆ ಜನರ ಬಳಿಗೆ ಹೋಗಿ ಬಂದಿರುವಂತಹ ಹಣವನ್ನು ಸಂಗ್ರಹಿಸಿ ಒಂದು ಮಗುವಿನ ರಕ್ಷಣೆಗೋಸ್ಕರ ಅದನ್ನು ಉಪಯೋಗ ಮಾಡುವಂತಹ ಬಹಳ ಶ್ರೇಷ್ಠವಾದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮಗೆಲ್ಲ ಬರ ಮಾಡಿಸಿಕೊಂಡು ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಅವರು ಏನು ಇಚ್ಛೆ ಪಟ್ಟಿದ್ದಾರೆ ಆ ಮೂಲಕ ಜನರಿಂದ ಹೆಚ್ಚಿನ ಹಣ ಸಂಗ್ರಹ ಆಗಿ ಆ ಒಂದು ಮಗುವಿನ ಪ್ರಾಣ ಉಳಿಸುವಂತೆ ಆಗಬೇಕು ಅಂತ ಹೇಳಿ ನಾವು ಇವತ್ತು ಈ ಬಾಬುಸ್ವಾಮಿಯ ಸಮ್ಮುಖದಲ್ಲಿ ನಾವೆಲ್ಲರೂ ಪ್ರಮುಖರು ಸೇರಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಪ್ರಕಾರ ಅವರಿಗೆ ಹೆಚ್ಚಿನ ಹಣ ಸಂಗ್ರಹ ಆಗಿ ಆ ಧನ ಸಹಾಯದಿಂದ ಆ ಮಗುವಿನ ಪ್ರಾಣ ಉಳಿಯುವಂತಾಗಲಿ. ಅದೇ ರೀತಿ ಈ ಒಂದು ಭಗವತಿ ಕಲಾ ತಂಡ ಅವ್ರು ಮಾಡುವಂಥ ಕೆಲಸ ಇನ್ನಷ್ಟು ಶ್ರೇಷ್ಠವಾಗಿ ನಡೆದು ಅವರ ಹೆಸರು ಹೆಚ್ಚು ಜನರ ಬಾಯಿಂದ ಬರುವಂತೆ ಆಗಲಿ ಅಂತ.